ತೋಟದಲ್ಲಿ ಸಸ್ಯ ದಟ್ಟಣೆಯ ಕಾರಣವಾಗಿ ಇರುವ ಅಂತರ್ಜಲ, ಈ ಅಂತರ್ಜಲ ಯಾವುದೇ ಬೋರ್ವೆಲ್ ಇಲ್ಲದೆ ಇಡೀ ಒಂದು ಕೃಷಿ ನಡಿಬೇಕಾದ್ರೆ, ಹೀಗೆ ಅಂತರ್ಜಲ ನಿರ್ಮಾಣ ಆಗಬೇಕಾದ್ರೆ ಅದಕ್ಕೆ ಏನೆಲ್ಲ ಪೂರಕ ಅಂಶಗಳು, ಅದು ಹೇಗೆ ಮಾಡಬೇಕು ಅಂತ ಹೇಳಿ A.P.Chandrashekhar ಅವರು ಹೇಳ್ತಾರೆ.
ನಮ್ಮ ತೋಟದಲ್ಲಿಯ ಬಾವಿ ಇದು. ಇಂಥ ಎರಡು ಬಾವಿಗಳು ನಮ್ಮ ತೋಟದಲ್ಲಿದೆ. ಒಂದು ಪೂರ್ವಕ್ಕೆ, ಇನ್ನೊಂದು ಪಶ್ಚಿಮಕ್ಕೆ. ಇದು ನಮ್ಮ ತೋಟದ ತಗ್ಗು ಭಾಗದಲ್ಲಿದೆ. ಎರಡು ತಗ್ಗು ಭಾಗಗಳನ್ನು ಸಹ ನಾವು ಬಾವಿ ಮಾಡಲಿಕ್ಕೆ ಬಳಸಿಕೊಂಡಿದ್ದೇವೆ. ಮತ್ತು ಬಾವಿ ಮಾಡುವ ಕಾಲಕ್ಕೆ 43 ವರ್ಷಗಳ ಹಿಂದೆ ಈ ತೋಟ ಯಾವುದೇ ಕೃಷಿ ಇರಲಿಲ್ಲ. ಬಯಲುಸೀಮೆಯ ಜಾಗ, ಮೈಸೂರಿನ ಹತ್ತಿರದ್ದು. ಹಾಗಾದರೆ ತುಂಬ ಕಡಿಮೆ ಮಳೆ. ಮಲೆನಾಡಿಗೆ ಹೋಲಿಸಿದರೆ ಇಲ್ಲಿ ಅಲ್ಲಿಯ 10ನೇ ಒಂದು ಮಳೆ, 20ರಿಂದ 30-35 ಇಂಚು ಮಳೆ ಸಾಮಾನ್ಯವಾಗಿ ಬೀಳುವಂತಹ ಪ್ರದೇಶ ಇದು. ಇಲ್ಲಿ ನೀರನ್ನು ಹುಡುಕುತ್ತಾ ಹುಡುಕುತ್ತಾ ಅಗೀತಾ ಅಗೀತಾ ನಾವು ಆ ದಿನದಲ್ಲಿ ಕೃಷಿ ಅಂದರೆ ಕೈ ಕೆಲಸವೇ, ಗುದ್ದಲಿ ಪಿಕ್ಕಾಸಿನಿಂದವೇ ಸುಮಾರು 20-25 ಅಡಿ ಆಳಕ್ಕೆ ಹೀಗೆ ನಾವು ಬಾವಿ ಮಾಡಿದೆವು. ಅಷ್ಟು ಆಳದಲ್ಲಿ ನಾವು ನೀರನ್ನು ಕಂಡುಕೊಳ್ಳಬೇಕಾಗಿತ್ತು. ಮತ್ತು ಆ ನೀರಾವರಿಯಿಂದ ತೋಟವನ್ನು ಮಾಡ್ತಾ ಮಾಡ್ತಾ ಪ್ರತಿ ವರ್ಷವೂ ಸಹ ವೈವಿಧ್ಯಮಯವಾದಂತಹ ಸಸ್ಯಗಳನ್ನು ತೆಂಗಿನ ಮಧ್ಯದಲ್ಲಿ ಬೆಳೀತಾ ಬೆಳೀತಾ ನಮ್ಮದು ತೆಂಗಿನ ತೋಟವೋ ಕಾಡೋ ಅಂತ ಗೊತ್ತಾಗದ ರೀತಿಯಲ್ಲಿ ಇವತ್ತು ಇಲ್ಲಿಯ ಹಸುರಿನ ವ್ಯವಸ್ಥೆ ಇದೆ. ಹೀಗಿದ್ದಾಗಿಯೂ ಸಹ ಈ ಬಾವಿ ನಾವು ಕುಸಿಯಬಾರದು ಅಂತ ತುಂಬ ಇಳಿಜಾರಾಗಿ ಮಾಡಿದ್ದೇವೆ. ಆದರೂ ಸಹ ಕರೆಯೆಲ್ಲ ಅಷ್ಟು ಇಷ್ಟು ಇಷ್ಟು ಅದು ಪ್ರಕೃತಿಯ ಧರ್ಮದಂತೆ ಕುಸಿದು ಈ ಬಾವಿಯನ್ನು ತುಂಬಿಕೊಂಡಿತ್ತು. ಮತ್ತು ಈ ವರ್ಷ ಸಾಕಷ್ಟು ವಿಶೇಷ ಪ್ರಯತ್ನದ ಮೂಲಕ ಆ ಹೂಳನ್ನು ಎತ್ತುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾದ ಕಾರಣ ನಿಮಗೀಗ ನೀರನ್ನು ತೋರಿಸಲಿಕ್ಕೆ ಸಾಧ್ಯವಾಗಿದೆ. ಮತ್ತು ಈಗ ಏನಾಗಿದೆ ಅಂದರೆ 20 ಅಡಿಯಲ್ಲಿ ಇದ್ದ ನೀರು 4 ಅಡಿ ತುಂಬುತ್ತಿದ್ದದ್ದು ಇವತ್ತು ಹೆಚ್ಚು ಕಮ್ಮಿ 15 ಅಡಿಗಿಂತಲೂ ಸಹ ಮೇಲೆ ತುಂಬುವಂತಹ ಒಂದು ಸುಖಮಯ ಹಸುರು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಇಲ್ಲಿ ಏನು ನಾವು ಗಮನಿಸಬೇಕು ಅಂತ ಹೇಳಿದರೆ, ಪ್ರತಿಯೊಂದು ಸುಖದ ಹಿಂದೆ ಒಂದಷ್ಟು ಕಷ್ಟ ಇದೆ. ಕಷ್ಟವಿಲ್ಲದ ಕೇವಲ ಸುಖ, ಕಷ್ಟವನ್ನು ಕಳೆದ ಸುಖ ಅನ್ನುವಂತಹ ಪರಿಕಲ್ಪನೆಯೇ ಪ್ರಕೃತಿಯಲ್ಲಿ ಅಸಾಧ್ಯವಾದದ್ದು. ಪ್ರತಿಯೊಂದು ವಿಷಯದಕ್ಕೂ ಸಹ ಒಂದು ಕಷ್ಟ, ಅದರ ಜೊತೆಗೆ ಒಂದಷ್ಟು ಸುಖ, ಸುಖದಿಂದ ಕಷ್ಟ, ಕಷ್ಟದಿಂದ ಸುಖ, ಇದು ಪರಿವರ್ತನಶೀಲವಾಗಿ ನಡೀತಾ ಇರುವಂಥದ್ದು. ನಾವು ಕಾಡು ಮಾಡಿದ್ರಿಂದ ಸುಖವಾಯಿತು, ಅದೇ ಕಾಡು ಮಾಡಿದ್ರಿಂದ ಕಷ್ಟವೂ ಆಗುವಾಗ ಕಡಿಯುವಂತಹ ಒಂದು ಕೆಲಸವನ್ನು ಸಹ ನಾವು ಮಾಡಬೇಕಾಗುತ್ತದೆ. ಆ ಕಡದದ್ದಂತೂ ತೋಟಕ್ಕೆ ಗೊಬ್ಬರವಾಗ್ತದೆ. ಮತ್ತು ಒಟ್ಟಿನಲ್ಲಿ ಪ್ರಕೃತಿಯಲ್ಲಿ ಇರುವಂತಹ ಪಂಚಭೂತಗಳು ಮಣ್ಣು, ನೀರು, ಗಾಳಿ, ಸೂರ್ಯನ ಬಿಸಿಲು ಮತ್ತು ಆಕಾಶ ಇದೆಯಲ್ಲ, ಇದು ನಿರಂತರವಾದ ಜೀವ ಸೃಷ್ಟಿಯ ಒಂದು ಸಮತೋಲನವನ್ನು ಕಾಯ್ದುಕೊಳ್ಳುವ ರೀತಿಯಲ್ಲಿ ನಮ್ಮ ಕೃಷಿ ಜೀವನ ಇದ್ದಾಗ ಈ ಅಂತರ್ಜಲ ಸದಾ ಸುಜಲಾಂ ಸುಫಲಾಂ ಆಗಿ ಇರ್ತದೆ ಅನ್ನುವುದನ್ನು ನಾವು ಗಮನಿಸಬಹುದು.
ಇದು ಹೂಳು ಎತ್ತಲಿಕ್ಕೆ ಶುರು ಮಾಡಿ ಆಯ್ತಲ್ಲ ಈಗ? ಹೂಳು.
ಹೌದು, ಹೂಳು ಎತ್ತಿ ಹೆಚ್ಚು ಕಮ್ಮಿ ಒಂದು 70-80 ಭಾಗ ಮುಗಿದಿದೆ.
ಹಾಂ,
ಆ ಕೊನೆಯಲ್ಲಿ ಮಾತ್ರ ಇನ್ನೊಂದು ಸ್ವಲ್ಪ ಹೂಳು ಎತ್ತೋದು ಬಾಕಿ ಇದೆ.
ಬಹುಶಃ ಮುಂದಿನ ಭಾಗದಲ್ಲಿ ಹೇಗೆ ಹೂಳೆತ್ತಿದ್ದು ಏನು ಎತ್ತ ಅಂತ ಹೇಳೋದನ್ನು ನಾವು ಕಾಣ್ಬೋದು ಅಂತ ಕಾಣ್ತದೆ.